ಅಷ್ಟೇ.
ಸರ್, ಈಗ CL ಇನ್ನೊಂದು ಮಾತನ್ನು ಹೇಳಿರುವಂಥದ್ದು, CLP meeting ಅಲ್ಲಿ ನಾವೆಲ್ಲರೂ ಕೂಡ ಅಬ್ಸರ್ವೇಷನ್ ಮುಂದೆ CM ಅವ್ರನ್ನ ಆಯ್ಕೆ ಮಾಡಿದೀವಿ.
ಸರ್ ಈಗ
ಹಾಂ,
ಅಲ್ಲೆಲ್ಲೂ ಕೂಡ 2.5 ವರ್ಷದ ಇಂಥದ್ದು ಯಾವುದು ಅಗ್ರಿಮೆಂಟ್ ಆಗ್ಲಿಲ್ಲ ಆ ಟೈಮ್ನಲ್ಲಿ CLP.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದಾಗಿ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲ ಅದು. ಅದೆಲ್ಲ ಏನಾದರೂ ಮಾತುಕತೆ ಬೆಂಗಳೂರು ಡೆಲ್ಲಿಲಾಗಿರಬೇಕು. ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಸರ್, ಈಗ CM ಅವರೇ,
sir, ಡೆಲ್ಲಿಗೆ ಹೊಂಟ್ರ ಸರ್? ಮತ್ತೆ ಏನಾದ್ರು ಡೆಲ್ಲಿಗೆ ಹೊಂಟ್ರ ಸರ್?
ಡೆಲ್ಲಿಗೆ ಹೋಗಿ.
ಡೆಲ್ಲಿಗೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಏನು ಮಾಡೋರು ಅಲ್ಲಿ ಹೋಗಿಲ್ಲ.
ಸರ್ ಅಲ್ಲ ಸರ್,
ಕೆಲವರು MLAಗಳು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬರ್ತೀವಿ.
ಅಲ್ಲಿ ಯಾರು ಕರೆದ್ರೆ ಹೋಗ್ತೀವಿ ನಾವು. ಯಾರವರು ಬನ್ನಿ ನೀವೆಲ್ಲ ಅಂದರೆ, ಯಾರು ನಮ್ಮ ಹೈಯರ್ ಅಥಾರಿಟಿ ಕರೆದ್ರೆ ಹೋಗ್ತೀವಿ. ಇಲ್ಲಾಂದರೆ ಅಲ್ಲಿ ಏನು ಕೆಲಸ ಇಲ್ಲ. ಇಲ್ಲೇ ಕೆಲಸ ಸಾಕಷ್ಟಿದೆ ನಮಗೆ.
ಇಲ್ಲ, ಹಂಗಾರೆ ಗೋವಾ ಗಿವಾ ಹೋಗೋ ಪ್ಲ್ಯಾನ್ ಐತಿ?
ಸರ್, ಈಗ
ಹ್ಞೂ ಹ್ಞೂ ಗೋವಾ ಗಿವಾ ಯಾವುದೂ ಇಲ್ಲ, ಇಲ್ಲೇ Belagavi ದಾಗ ಇರ್ತೀವಿ.
Siddaramaiah ಅವರೇ ನಾನೇ 5 ವರ್ಷ ಅಂತೇಳಿ ಸಾಕಷ್ಟು ಬಾರಿ ಹೇಳ್ಬಿಟ್ರು.
ಹೇಳಿದ್ದಾರೆ.
ಆದ್ರೆ ಕೆಲವೊಂದಿಷ್ಟು ಜನ ಏನ್ ಸರ್ ಡೆಲ್ಲಿಗೆ ಹೋಗೋದು, DKShivakumar CM ಆಗ್ಲಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತದ್ದನ್ನ ಮಾಡ್ತಾ ಇದೆ.
ಇದ್ದಾರೆ, ಅಧ್ಯಕ್ಷ ಇದ್ದಾರೆ. ಅದನ್ನು ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ. DCM ಜೊತೆನೂ ಮಾಡಿದ್ದಾರೆ, CM ಜೊತೆ ಮಾಡಿದ್ದಾರೆ. ಬಹುಶಃ ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತ ನಾವೆಲ್ಲ ಆಶಾಭಾವನೆಯಿಂದ ಇದ್ದೀವಿ.
ಸರ್, ರಾಜಣ್ಣ ಅವ್ರು ಈ ಹಿಂದೆ ಒಂದು ಮಾತು ಹೇಳಿದ್ರು, ನವೆಂಬರ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳಿ. ಬಟ್ ಈಗಿನ ಲಕ್ಷಣ ನೋಡಿದ್ರೆ ಅದು ಅನಿಸ್ತಾ ಇದೆ ಸರ್ ಅದು.
ಈಗ ಅದು ನವಂಬರ್ ಸರ್, ನಂಬರ್ ಕ್ರಾಂತಿ ಆಗ್ತಾ ಇದೆ ಅಂತ
ಇಲ್ಲ ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ. ಎಲ್ಲರೂ ಹೇಳ್ಯಾರಲ್ಲ, ಎಲ್ಲರೂ ಕ್ರಾಂತಿ ಹೇಳ್ಯಾರ. ಕ್ರಾಂತಿ ಅಂತ ಯಾವುದೂ ಇಲ್ಲ ಇಲ್ಲ. ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ. ಯಥಾಸ್ಥಿತಿ ಮುಂದುವರೆದಿದೆ ಅಷ್ಟೇ
ಸರ್. ತಮ್ಮ ಮನೆಯಲ್ಲಿ
DKShivakumar ಸರ್, ಈಗ
ಅಷ್ಟೇ.
ಸರ್ ಈಗ
CL ಇನ್ನೊಂದು ಮಾತನ್ನು ಹೇಳಿರುವಂಥದ್ದು, CLP meeting ಅಲ್ಲಿ ನಾವೆಲ್ಲರೂ ಕೂಡ ಅಬ್ಸರ್ವೇಷನ್ ಮುಂದೆ CM ಅವ್ರನ್ನ ಆಯ್ಕೆ ಮಾಡಿದೀವಿ.
ಹಾಂ,
ಅಲ್ಲೆಲ್ಲೂ ಕೂಡ 2.5 ವರ್ಷದ ಇಂಥದ್ದು ಯಾವುದು ಅಗ್ರಿಮೆಂಟ್ ಆಗ್ಲಿಲ್ಲ ಆ ಟೈಮ್ನಲ್ಲಿ CLP.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದಾಗಿ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲ ಅದು. ಅದೆಲ್ಲ ಏನಾದರೂ ಮಾತುಕತೆ ಬೆಂಗಳೂರು ಡೆಲ್ಲಿಲಾಗಿರಬೇಕು. ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಸರ್, ಈಗ CM ಅವರೇ,
sir, ಡೆಲ್ಲಿಗೆ ಹೊಂಟ್ರ ಸರ್? ಮತ್ತೆ ಏನಾದ್ರು ಡೆಲ್ಲಿಗೆ ಹೊಂಟ್ರ ಸರ್?
ಡೆಲ್ಲಿಗೆ ಹೋಗಿ.
ಡೆಲ್ಲಿಗೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಏನು ಮಾಡೋರು ಅಲ್ಲಿ ಹೋಗಿಲ್ಲ.
ಸರ್ ಅಲ್ಲ ಸರ್,
ಕೆಲವರು MLAಗಳು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬರ್ತೀವಿ.
ಅಲ್ಲಿ ಯಾರು ಕರೆದ್ರೆ ಹೋಗ್ತೀವಿ ನಾವು. ಯಾರವರು ಬನ್ನಿ ನೀವೆಲ್ಲ ಅಂದರೆ, ಯಾರು ನಮ್ಮ ಹೈಯರ್ ಅಥಾರಿಟಿ ಕರೆದ್ರೆ ಹೋಗ್ತೀವಿ. ಇಲ್ಲಾಂದರೆ ಅಲ್ಲಿ ಏನು ಕೆಲಸ ಇಲ್ಲ. ಇಲ್ಲೇ ಕೆಲಸ ಸಾಕಷ್ಟಿದೆ ನಮಗೆ.
ಇಲ್ಲ, ಹಂಗಾರೆ ಗೋವಾ ಗಿವಾ ಹೋಗೋ ಪ್ಲ್ಯಾನ್ ಐತಿ?
ಸರ್, ಈಗ
ಹ್ಞೂ ಹ್ಞೂ ಗೋವಾ ಗಿವಾ ಯಾವುದೂ ಇಲ್ಲ, ಇಲ್ಲೇ Belagavi ದಾಗ ಇರ್ತೀವಿ.
Siddaramaiah ಅವರೇ ನಾನೇ 5 ವರ್ಷ ಅಂತೇಳಿ ಸಾಕಷ್ಟು ಬಾರಿ ಹೇಳ್ಬಿಟ್ರು.
ಹೇಳಿದ್ದಾರೆ.
ಆದ್ರೆ ಕೆಲವೊಂದಿಷ್ಟು ಜನ ಏನ್ ಸರ್ ಡೆಲ್ಲಿಗೆ ಹೋಗೋದು, DKShivakumar CM ಆಗ್ಲಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತದ್ದನ್ನ ಮಾಡ್ತಾ ಇದೆ.
ಇದ್ದಾರೆ, ಅಧ್ಯಕ್ಷ ಇದ್ದಾರೆ. ಅದನ್ನು ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ. DCM ಜೊತೆನೂ ಮಾಡಿದ್ದಾರೆ, CM ಜೊತೆ ಮಾಡಿದ್ದಾರೆ. ಬಹುಶಃ ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತ ನಾವೆಲ್ಲ ಆಶಾಭಾವನೆಯಿಂದ ಇದ್ದೀವಿ.
ಸರ್, ರಾಜಣ್ಣ ಅವ್ರು ಈ ಹಿಂದೆ ಒಂದು ಮಾತು ಹೇಳಿದ್ರು, ನವೆಂಬರ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳಿ. ಬಟ್ ಈಗಿನ ಲಕ್ಷಣ ನೋಡಿದ್ರೆ ಅದು ಅನಿಸ್ತಾ ಇದೆ ಸರ್ ಅದು.
ಈಗ ಅದು ನವಂಬರ್ ಸರ್, ನಂಬರ್ ಕ್ರಾಂತಿ ಆಗ್ತಾ ಇದೆ ಅಂತ
ಇಲ್ಲ ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ. ಎಲ್ಲರೂ ಹೇಳ್ಯಾರಲ್ಲ, ಎಲ್ಲರೂ ಕ್ರಾಂತಿ ಹೇಳ್ಯಾರ. ಕ್ರಾಂತಿ ಅಂತ ಯಾವುದೂ ಇಲ್ಲ ಇಲ್ಲ. ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ. ಯಥಾಸ್ಥಿತಿ ಮುಂದುವರೆದಿದೆ ಅಷ್ಟೇ.
ಸರ್. ತಮ್ಮ ಮನೆಯಲ್ಲಿ.
DK Shivakumar.